Hi hello friends, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki youtubechannel, ನಾನು ನಿಮ್ಮ ಲೋಕೇಶ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನೀವು ಸ್ಟೋರಿನ ಹಾಕಬೇಕಾದ್ರೆ ಕೆಲವೊಂದು ಟೈಮ್ ಇನ್ಸ್ಟಾಗ್ರಾಮ್ನಲ್ಲಿ kannada ಸಾಂಗ್ಸ್ಗಳು ರೆಸ್ಪಾನ್ಸ್ ಮಾಡೋದಿಲ್ಲ ಅಲ್ವಾ. ಇವಾಗ ನೋಡ್ತಾ ಇರ್ಬೋದು, ನಾನು ಇವಾಗ ಸಾಂಗ್ ಮೇಲೆ ಕ್ಲಿಕ್ ಮಾಡಿಕೊಂಡು kannada ಸಾಂಗ್ನ ಸೆಲೆಕ್ಟ್ ಮಾಡ್ಕೊಡ್ತೀನಿ. ಬಟ್ ಅದು kannada ಸಾಂಗು ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ಸರ್ಚ್ ಬಾರ್ನಲ್ಲಿ ಬರೋದಿಲ್ಲ, ಓಕೆನಾ. ನೋಡ್ತಾ ಇರ್ಬೋದು ನೀವು, kannada ಸಾಂಗ್ ಅಂತ ನಾನು ಸರ್ಚ್ ಮಾಡಿದ್ದೇನೆ, ಆದರೆ ಬರುವಂಥ ಸಾಂಗ್ಸ್ಗಳು ಬರೋದು ಬೇರೆ ಲ್ಯಾಂಗ್ವೇಜಸ್ಸು. ಏನಕ್ಕೆ ಈ ರೀತಿ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಾದರೆ ನೋಡ್ತಾ ಇದ್ದೀರಾ ಅಂದರೆ ಫಸ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ, ಓಕೆನಾ. ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಗೈಸ್, ಈ ಸಮಸ್ಯೆ ಆಗೋದಕ್ಕೆ ಮೇನ್ ರೀಸನ್ ಬಂದುಬಿಟ್ಟು ಫ್ರೆಂಡ್ಸ್, ನಿಮ್ಮ ಒಂದು ಅಕೌಂಟ್ ಏನಾದರೂ ಅಪ್ಡೇಟ್ ಆಗಿಲ್ಲ, ಅಥವಾ ನೀವೇನಾದರೂ ಕೆಲವೊಂದು ಲಾಂಗ್ ಟೈಮ್ ಏನಾದರೂ ಇನ್ಸ್ಟಾಗ್ರಾಮಲ್ಲಿ ಯೂಸ್ ಮಾಡದೇ ಇರುವಂಥದ್ದು, ಅಥವಾ ಕೆಲವೊಂದು ಟೈಮ್ ಡೈಲಿ ಯೂಸ್ ಮಾಡ್ತಾಯಿದ್ರು ಕೂಡ ಈ ಒಂದು ಪ್ರಾಬ್ಲಮ್ಸ್ಗಳು ಬರುವಂಥದ್ದು ಕೆಲವೊಂದು ಟೈಮ್ ಬರುತ್ತೆ. ಎಲ್ಲರಿಗೂ ಈ ರೀತಿ ಪ್ರಾಬ್ಲಮ್ ಆದರೆ ಬರುವಂಥದ್ದು ಇಲ್ಲ, ಕೆಲವೊಂದು ಟೈಮ್ ಈ ರೀತಿ ಪ್ರಾಬ್ಲಮ್ ಆಗುವಂಥದ್ದು. ಇವಾಗ ಈ ಒಂದು ಪ್ರಾಬ್ಲಮ್ಗೆ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಈ ರೀತಿ ಪ್ರಾಬ್ಲಮ್ ಆದರೆ ಬರ್ತಾ ಹೋಗುತ್ತೆ. ಇವಾಗ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ನಾನು ಹಾಕುವಂಥ ಸ್ಕ್ರೀನ್ ರೆಕಾರ್ಡ್ ನೋಡ್ತಾ ಹೋಗಿ. ಫ್ರೆಂಡ್ಸ್, ನೀವು ಮಾಡಬೇಕಾಗಿರೋ ಕೆಲಸ ಬಂದುಬಿಟ್ಟು ತ್ರೀ ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕ್ರಿಯೇಟರ್ ಟೂಲ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸ್ವಿಚ್ ಅಕೌಂಟ್ ಟೈಪ್ ಅಂತ ಇರುತ್ತಲ್ಲ, ಇಲ್ಲಿ ನೀವು ಪ್ರೊಫೆಷನಲ್ ಅಕೌಂಟ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಅದಾದ ನಂತರ ನಿಮಗೆ kannada ಸಾಂಗ್ ಬರುತ್ತೋ ಇಲ್ವೋ ಅಂತ ನಿಮಗೆ ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ನೋಡ್ತಾ ಹೋಗ್ತಾ ಹೋಗಿ. ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇರೋ ಸ್ವಲ್ಪ ಸ್ಲೋ ಆಗ್ಬೋದು. ಈ ರೀತಿ ಪಟ ಪಟ ಅಂತ ಏನು ಪ್ರಾಬ್ಲಮ್ ಇಲ್ಲ. ಇವಾಗ ನೋಡ್ಕೊಳ್ಳಿ, ಮಾಮೂಲಿ ನಾನು ಯಾವ ರೀತಿ ಸ್ಟೋರಿ ಹಾಕ್ತೀನಿ ಅದೇ ರೀತಿ ಸ್ಟೋರಿಯನ್ನು ಹಾಕೋದಕ್ಕೆ ಬರ್ತೀನಿ. ಒಂದು ಪೋಸ್ಟನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನಾನು ಸರ್ಚ್ ಸಾಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಅದಾದ ನಂತರ ನಾನು ಇಲ್ಲಿ ಸಾಂಗ್ ಮೇಲೆ ಸರ್ಚ್ ಮಾಡೋದಕ್ಕೆ ಆದರೆ ಬರ್ತಾ ಹೋಗ್ತೀನಿ, ಓಕೆನಾ. ನೋಡ್ಕೊಳ್ತಾ ಇರ್ಬೋದು ನೀವು, kannada ಸಾಂಗ್ಗಳಲ್ಲಿ ಸಜೆಸ್ಟ್ ಮಾಡ್ತಾ ಬರ್ತಾ ಹೋಗುತ್ತೆ, ಓಕೆನಾ. ಇಷ್ಟೇ, ಪ್ರಾಬ್ಲಮ್ ಏನಿಲ್ಲ, ಓಕೆನಾ. ಸಿಂಪಲಾಗಿ ಈ ಸ್ಟೆಪ್ನ ನೀವು ಫಾಲೋ ಮಾಡಿಕೊಂಡ್ರೆ ಆರಾಮಾಗಿ ಈ ಒಂದು kannada ಸಾಂಗ್ ಪ್ರಾಬ್ಲಮ್ನ ನೀವು ಫೇಸ್ ಕೂಡ ಮಾಡ್ಬೋದು, ಓಕೆನಾ ಗೈಸ್. ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನೀವು ಡೈಲಿ ನನ್ನ ವೀಡಿಯೋ ನೋಡೋದಾದ್ರೆ ನೀವು ಬೇರೆ ಏನಾದ್ರು ಪ್ರಾಬ್ಲಮ್ ಇತ್ತು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ವಿಡಿಯೋ ಮತ್ತೆ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ ಗೈಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you all, take care, bye. Okay.